ಜನಸೇವಾ ಕನ್ನಡ ಟಿವಿ.
ಮಂಡ್ಯನಗರದ ಶಂಕರಪುರದ ಈದ್ಗಾ ಮೈದಾನದಲ್ಲಿ ಸಮಸ್ತ ಮುಸ್ಲಿಂ ಬಾಂಧವರಿಂದ ರಂಜಾನ್ ಹಬ್ಬದ ಪ್ರಯುಕ್ತ ಸಾಮೂಹಿಕ ನಮಾಜ್ ಪ್ರಾರ್ಥನೆ ಸಲ್ಲಿಸಲಾಯಿತು.
ದೇವರ ಹತ್ರ ಕೇಳ್ಕೊಂತೀನಿ. ಮತ್ತೊಮ್ಮೆ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳು. ಇನ್ನಷ್ಟು ಜನರ ಸೇವೆ ಮಾಡಲು ಶಕ್ತಿ ನನಗೂ ಕೊಡ್ಲಿ ಅಂತ ಹೇಳಿ ಆ ದೇವರ ಹತ್ರ ಕೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳು.
से पहले 21 मरतबा दरूद शरीफ पढ़ लें। छोटा सा दरूद है, वसल्लल्लाहु अला नबी। इसके बाद 40 पर एक मरतबा तस्बीह यूनुसी, ला इलाहा इल्ला अंता सुबहानका इन्नी कुंतु मिनज़ ज़ालिमीन पढ़ ले इंशाअल्लाह।
ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಸಹೋದರರು ಮತ್ತು ಈ ಹಬ್ಬದ ವಿಚಾರದಲ್ಲಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಇವರಿಗೆ ನಾನು ಒಂದು ಮನವಿ ಮಾಡೋದೇನಂತಂದರೆ, ಯಾವುದು ಬೇರೆ ಕೋಮುವಾದಿ ಪಕ್ಷಗಳಿಗೆ ಅದಕ್ಕೆ ಇದಕ್ಕೆ ಅವಕಾಶ ಕೊಡ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನಾವು ಇಲ್ಲಿ ನೋಡಬಾರ್ದು. ಎಲ್ಲ ಈ ರಾಜ್ಯದಲ್ಲಿ ಒಳ್ಳೆಯದಾಗಿದೆ. ನಮಗೆ 5 ಗ್ಯಾರಂಟಿಗಳು ನಮ್ಮ ಸರ್ಕಾರ ಕೊಟ್ಟಿದೆ. ಆವಾಗಲೇ ಈ 25 ಗ್ಯಾರಂಟಿ ಕೊಡ್ತಾ ಇದೆ. ಆ 25 ಗ್ಯಾರಂಟಿ ಏನು ಅಂತಂದರೆ, 1 ಲಕ್ಷ ರೂಪಾಯಿ ಒಂದು ಮಹಿಳೆಗೆ, ಮನೆಯಲ್ಲಿ 4 ಮಹಿಳೆ ಇದ್ದರೆ 4 ಲಕ್ಷ ರೂಪಾಯಿ ಬರ್ತದೆ. ಅವ್ರ ಕಷ್ಟ ಎಲ್ಲ ದೂರ ಆಯ್ತದೆ. ಅಕ್ಕಿ ಕೊಡ್ತಾಯಿದ್ದಾರೆ, ಕರೆಂಟ್ ಬಿಲ್ ಬರ್ತಾ ಇಲ್ಲ. ಇವತ್ತು ಜನಗಳಿಗೆ ಬೇಕಾದಷ್ಟು ಸಹಾಯ ಆಯ್ತದೆ. ಬಸ್ಸಲ್ಲಿ ಓಡಾಡೋಕ್ಕೆ ಬೇಕಾದಷ್ಟು ಅನುಕೂಲ ಮಾಡಿದೆ ನಮ್ಮ ಸರ್ಕಾರ. ಆದ್ದರಿಂದ ತಾವು ದಯಮಾಡಿ ಎಲ್ಲ ಮನೆ ಮನೆಗೆ ಹೋಗಿ ಈ ವಿಚಾರ ಮುಟ್ಟಿಸ್ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಕ್ಯಾಂಡಿಡೇಟ್ ಯಾರಾದರೂ ಆಗಿರಲಿ, ಅವ್ರು ಹೊಸಬ್ರು ಅಂತ ಅಲ್ಲ, ಅವ್ರ ಹಿಂದ್ಗಡೆ ನಾವು ಸಾವಿರಾರು ವರ್ಷದಿಂದ, ನೂರಾರು ವರ್ಷದಿಂದ 60-65 ವರ್ಷದಿಂದ ಕಾಂಗ್ರೆಸ್ಸು, 70 ವರ್ಷದಿಂದ ಕಾಂಗ್ರೆಸ್ ಇದೆ. ಇದಕ್ಕೆ ಇತಿಹಾಸ ಇದೆ. ಇದಕ್ಕೆ ಕಾಂಗ್ರೆಸ್ಗೆ ಒಂದು ಹಿನ್ನೆಲೆ ಇದೆ, ಇದ್ರ ಬಯೋಡೇಟಾ ಇದೆ. ಅದನ್ನು ನಾವು ಮರಿಬಾರ್ದು. ಕ್ಯಾಂಡಿಡೇಟ್ ಯಾರಾಗಿರಲಿ, ಪಕ್ಷಕ್ಕೆ ಗುರುತಿಸಿ ನೀವು ವೋಟ್ ಮಾಡಬೇಕು, ವೋಟ್ ವೇಸ್ಟ್ ಮಾಡಬಾರ್ದು. ನಮ್ಮವ್ರಿಗೆ ಅದೇ ಇದು ಮಾಡಿದೆ. ಇವತ್ತು ಎಲ್ಲ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವ್ರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ಜನಾಂಗಕ್ಕೆ ನಾನು ಮನವಿ ಮಾಡೋದೇನು, ಏನು ಡೆವಲಪ್ಮೆಂಟ್ ಆಗಿದೆ, ಇವತ್ತೇನು ಅಭಿವೃದ್ಧಿ ಆಯ್ತಾ ಇದೆ, ಅದ್ರ ಮೇಲೆ ಗಮನ ಕೊಟ್ಟು ತಮ್ಮ ವೋಟ್ ವೇಸ್ಟ್ ಮಾಡ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು. ಆಮೇಲೆ ಒಮ್ಮತದಿಂದ ಶಕ್ತಿ ಮೀರಿ ಈ ಸಾರಿ ವೋಟ್ ಮಾಡಬೇಕು. ಯಾರೂ ನೆಗ್ಲೆಕ್ಟ್ ಮಾಡಿ ಅವ್ರಿವ್ರ ಮಾತು ಕೇಳಬಾರ್ದು. ಯಾರು ದುಡ್ಡು ಕೊಡಲಿ, ಈಸ್ಕೊಳ್ಳಿ, ಮತ ಮಾತ್ರ ಕಾಂಗ್ರೆಸ್ಗೆ ಕೊಡಿ, ಅಭಿವೃದ್ಧಿ ಆಯ್ತದೆ. ಕರ್ನಾಟಕ ಸರ್ಕಾರ ಈಗ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಅದನ್ನು ನಾವು ಯೋಚನೆ ಮಾಡಬೇಕು. ಯಾವ ಸರ್ಕಾರವೂ ಮಾಡಿರಲ್ಲ. 15-15 ಲಕ್ಷ ಎಲ್ಲಿ ಬರ್ತು? ಕೊರೋನಾ ಟೈಮಲ್ಲಿ ಏನು ಜನ ಅನುಭವಿಸಿದ್ರು, ಎಷ್ಟು ಕಷ್ಟ ಅನುಭವಿಸಿದ್ರು. ಯಾರ ಕೇಳೋರಿದ್ದಾರ? ಬಡವ್ರದ್ದು ಯಾರು ಕೇಳೋರಿದ್ದಾರ? 2 ಕೋಟಿ ಅವ್ರದ್ದು ಉದ್ಯೋಗ ಕೊಡ್ತೀನಿ ಅಂದರು, ಎಲ್ಲಿ ಕೊಟ್ಟರು ಉದ್ಯೋಗ? 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ಕೊಡಬೇಕು, ಎಲ್ಲಿ ಕೊಟ್ಟರು? 15-15 ಲಕ್ಷ ಎಲ್ಲಿ ಬರ್ತು? ಏನೂ ಇಲ್ಲ, ಬರೀ ಆಶ್ವಾಸನೆ. ಅದಕ್ಕೋಸ್ಕರ ದಯಮಾಡಿ ಯಾರ ಮಾತಿಗೂ ಕಿವಿ ಕೊಡ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಭರ್ಪೂರ ಮನವಿ ಎಲ್ಲರಿಗೂ. ನಾನು ಇಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಸೇರಿದ್ದಾರೆ, ಅದೇ ಮನವಿ ಮಾಡಿ ಹೇಳಿದ್ದು, ಒಂದೇ ಸೆಟ್ ವೋಟ್ ಮಾಡಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು.
ವಿಶ್ ಮಾಡ್ಬಿಡಿ ಹಂಗೆ.
ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಂಜಾನ್ ಶುಭಾಶಯಗಳು.
ರಂಜಾನ್ ಹಬ್ಬದ ಶುಭಾಶಯಗಳು ತಮ್ಗಳಿಗೂ, ಯಾವುದದು ಉಗಾದಿ ಹಬ್ಬದ ಶುಭಾಶಯ. ಬಾರಿ ನಿಮ್ಮ.
ಹೇಳಿ ಅಣ್ಣ, ಇವತ್ತು ರಂಜಾನ್ ಆಚರಣೆ.
ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ಮಳೆಗಾಲ ಇಲ್ಲ, ಇವತ್ತೇನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬೆಳೆ ಎಲ್ಲ ರೈತರು ಇರೋಂಥ ನಾಡು ಇದು. ಇವತ್ತೇನು ಆ ಅಲ್ಲಂತವು ಎಲ್ಲರೂ ಕೂಡ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಈ ಇಡೀ ರಾಜ್ಯದಲ್ಲಿ ಮಳೆ ಬಂದು ರೈತರು ಉಳಿಲಿ, ಎಲ್ಲರ ಬದುಕು ಹಸ್ರಾಗಲಿ, ಆ ಭಗವಂತ ಆದಷ್ಟು ಬಿರ್ನೆ ಮಳೆ ಬೀಳಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ವಿ.
ಒಂದು ಕಡೆ ಬರಗಾಲ ಅಂತಾರೆ, ಮಳೆ ಇಲ್ಲ, ಮತ್ತೊಂದು ಕಡೆ ಬಿಸಿಲು ಜಾಸ್ತಿ. ಈ ಥರ ನಡುವೆ ಕೂಡ ಒಂದು ಪ್ರಾರ್ಥನೆ ಮಾಡಿದ್ದೀರಿ.
ಇವತ್ತು ನೋಡಿ, ಎಲ್ಲ ಸಮಾಜದ ಜನಗಳಿಗೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಭಾರತೀಯರು. ನಮ್ಮ ಭಾರತದಲ್ಲಿ ಎಲ್ಲ ರೈತರು ನೆಮ್ಮದಿ ಇದ್ದರೆ, ಇವತ್ತು ರೈತರು ಬೆಳಗ್ಗೆ ಎದ್ದು ಕೆಲಸ ಮಾಡಿ ಇವತ್ತು ಎಲ್ಲರೂ ಬಾಳು, ಇವತ್ತು ಎಂಥದೂ ಇವತ್ತು ಬದುಕ್ತವನಂದರೆ ರೈತರಿಲ್ಲದೆ ಯಾರೂ ಬದುಕೋಕ್ಕಾಗಲ್ಲ. ಪ್ರತಿಯೊಬ್ಬ ರೈತರೂ ದುಡಿದ್ರೆ ಅವರು ಬಂದರೆ, ಇವತ್ತು ನೋಡಿ ಈಗ ಮಂಡ್ಯ ಅಂದ್ಕೊಳ್ಳಿ, ಈಗ ಮಂಡ್ಯದಿಂದ ಸಿಟಿಗೆ ಜನ ಹಳ್ಳಿಯಿಂದ ಬಂದು ರೈತರು ಪರ್ಚೇಸಿಂಗ್ ಮಾಡಲಿಲ್ಲ ಅಂದರೆ ನಮ್ಮ ಸಿಟಿಯವ್ರ ಕತೆ ಏನಾಗಬೇಕು? ಅವ್ರಿಗೆ ಇವತ್ತಲ್ಲೇ ರೈತರಿಗೆ ಏನಾರ ನಾಲ್ಕು ಕಾಸು ಸಿಕ್ಕಿದ್ರೆ ಎಲ್ಲರದ್ದು ಬದುಕು, ಎಲ್ಲರದ್ದು ಹೊಟ್ಟೆಪಾಡು ಬಾಳೋದು ಅನ್ನೋಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ಅದೇ ಎಲ್ಲರೂ ರಂಜಾನ್ ಹಬ್ಬದ ಶುಭಾಶಯಗಳು. ಆದರೂ ಕೂಡ ಇವತ್ತು ಆ ದೇವ್ರ ತಾವು ಇನ್ನೊಂದು ಕೇಳ್ಕೊಂಡಿದ್ದೀವಿ. MP ಚುನಾವಣೆ ನಡೀತಾ ಇದೆ. ನಮ್ಮ ಸ್ಟಾರ್ ಚಂದ್ರು ಅವರು ಆ ಭಗವಂತ ಅವರಿಗೆ ಹಾರೈಸಿ ಗೆಲ್ಲಿ ಅಂತ ಆ ಭಗವಂತ ಪ್ರಾರ್ಥನೆ ಮಾಡಿದ್ದೀವಿ. ಸ್ಟಾರ್ ಚಂದ್ರಣ್ಣವರು ಗೆಲ್ಲಿ ಅಂತ, ಈ ಜಿಲ್ಲೆಯಲ್ಲಿ ಸ್ವಾಭಿಮಾನ ಉಳ್ಕೊಳ್ಳಿ, ಸ್ವಾಭಿಮಾನ ಜಿಲ್ಲೆನ ಸ್ವಾಭಿಮಾನದ ಪಾಲಿಗೆ ಬರಲಿ, ಈ ಮಣ್ಣಿನ ಮಗ ಸ್ಟಾರ್ ಚಂದ್ರು ಗೆಲ್ಲಿ ಅಂತ ಆ ಭಗವಂತನ ಅಲ್ಲಲ್ಲಿ ಕೇಳ್ಕೊಂಡಿದ್ದೀನಿ.